ಇಪ್ಪತ್ತೆರಡು ವರ್ಷ ವಾಟರ್ ಮ್ಯಾನ್ ಆಗಿ ಕೆಲಸ ನಿರ್ವಹಿಸಿ ಎಂಟು ವರ್ಷ ಬಿಲ್ ಕಲೆಕ್ಟರ್ ಆಗಿ ಭಗವತಿ ಗ್ರಾಮ ಪಂಚಾಯಿತಿಯಲ್ಲಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಬಸವಂತಪ್ಪ ಅಂಗಡಿ ಇವರನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣ ಜಿಲ್ಲಾ ಸಮಿತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಹನುಮಂತ್ ಚಿಮ್ಮಲಗಿ, ಜಿಲ್ಲಾ ಖಜಾಂಚಿ ಸಂಗಣ್ಣ ಮಡ್ಡಿ, ಜಿಲ್ಲಾ ಸಮಿತಿ ಸದಸ್ಯ ಪ್ರಭು ದೊಡ್ಮನಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಪುತ್ರಪ್ಪ ದೊಡ್ಮನಿ, ಭಗವತಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶಶಿಕಲಾ ಕೊಡತಿ, ಹಳ್ಳೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶಿಲಾ ಟಿ ಹೊನ್ನಕೇಸರಿ, ತಾಲೂಕ್ ಸಂಚಾಲಕರಾದ ಶಂಕರಪ್ಪ ದೊಡ್ಮನಿ, ತಾಲೂಕ್ ಸಂಘಟನಾ ಸಂಚಾಲಕರಾದ ಮೌನೇಶ್ ಜಾಮುನಿ, ಯಲ್ಲಪ್ಪ ಪಾತ್ರೋಟಿ, ನಾಗಪ್ಪ ದೊಡಮನಿ, ಯಮನಪ್ಪ ಹೂವಿನಹಳ್ಳಿ ಹಾಗೂ ಅಲ್ಲಾಬಕ್ಷ್ ಚಿಮ್ಮಲಗಿ, ಬಸಮ್ಮ ಸಪ್ಪನ್ನವರ್, ಶಶಿಕಲಾ ಚಲವಾದಿ, ಭೀಮಪ್ಪ ಹವೇಲಿ, ಸಿದ್ದಪ್ಪ ಚಲವಾದಿ, ಸಂಗಪ್ಪ ಶಿವಯೋಗಿ, ಗೌರಮ್ಮ ಯರಜರಿ, ರೇಣುಕಾ ಚಲವಾದಿ, ಸುರೇಶ್ ಮೂಲಿಮನಿ, ಸಂತೋಷ್ ಚಲವಾದಿ, ನಾಗರಾಜ್ ಚಿಮ್ಮಲಗಿ ಮುಂತಾದವರು ಉಪಸ್ಥಿತಿಯಲ್ಲಿದ್ದರು.